ಎಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Nethra Anand channel. ನಾನು ಇವತ್ತು ಎಲ್ಲಿದ್ದೇನೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ನಾನಿವತ್ತು ಕಾರ್ಕಳದ ಅತ್ತೂರು ಚರ್ಚ್ನಲ್ಲಿದ್ದೇನೆ. ನಿಮಗೆ ಅದರ ವ್ಯೂನ ಒಮ್ಮೆ ತೋರಿಸ್ತೇನೆ. ಸೊ ನೋಡಿ, ಎಸ್, ನಿಮಗೆ ಕಾಣ್ತಿದ್ದಲ್ಲ. ನಾನೀಗ ರೀಚ್ ಆಗಿದ್ದು I think 12, 2 o'clock ಆಯಿತು ರೀಚ್ ಆಗುವಾಗ. ಸೊ ಜನ ಎಲ್ಲ ತುಂಬ ಕಡಿಮೆ ಇದ್ದಾರೆ, ಜನ ಯಾರೂ ಇಲ್ಲ ನೋಡಿ, ಖಾಲಿ ಖಾಲಿ ಇದೆ. ಎಲ್ಲರೂ ಸಹ ಜನ ಆಲ್ಮೋಸ್ಟ್ ಎಂಟ್ರೆನ್ಸಲ್ಲೆಲ್ಲ ಮಲಗಿದ್ದಾರೆ. ಆಮೇಲೆ ಈಗ ನನಗೆ ಕ್ಯಾಂಡಲ್ ಹೊತ್ತಿಸ್ಲಿಕ್ಕೆ ಉಂಟಂದರೆ ನಮಗೆ ಎಂತ ಮನಸ್ಸಲ್ಲಿ ಎಂತ ಒಂದು ಅನಿಸ್ತೇವೆ ನಾವು ಅದರ ಪ್ರೇಯರನ್ನು ಮಾಡಿ ಕ್ಯಾಂಡಲ್ ಹೊತ್ತಿಸ್ಲಿಕ್ಕೆ ಉಂಟು. ಅಲ್ಲಿಗೆ ನಾನು ಹೋಗ್ತೇನೆ. ಬನ್ನಿ. ಎಂಟ್ರಿ ಆಗುವಾಗ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲಿ ಸಹ ಬರ್ತಿದ್ದಾರೆ. ಇಂಗ್ಲೀಷ್ ಗೊತ್ತಾಗದಿದ್ರೆ ಕನ್ನಡದಲ್ಲಿ ನೋಡಿ. ಸಾಧಿಸೇ ಸಾಧಿಸುತ್ತೇನೆ ಎಂಬ ಕಿಚ್ಚಿನ ಮನಸ್ಸಿನ ಮುಂದೆ ಯಾವುದೇ ಅಡೆತಡೆ ನಿಲ್ಲಲಾರದು, APJ Abdul Kalam. ಮತ್ತು ಈ ಕ್ರಿಶ್ಚಿಯನ್ಸ್ನವರದು ಏನು ಹೇಳ್ತಾರೆ, ಬೈಬಲ್ ಅಂತ ಹೇಳ್ತಾರಲ್ಲ, ಸೊ ಅದರಲ್ಲಿ ಬರೆದಂಥ ಕೆಲವು ಏನು ಹೇಳ್ತಾರೆ ಲೈನ್ಸ್ನೆಲ್ಲ ಬರ್ತಿದ್ದಾರೆ. ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು, ಮುಕ್ತಾಯ 5:9 ಅಂತ. ಅಂದರೆ ಆ ಪೇಜಲ್ಲಿ ಆ ಥರ ಇದೆ ಅಂತ. ಸೊ ಸಖತ್ತಾಗಿದೆ, ಪ್ಲೀಸ್ ವಿಸಿಟ್ ಮಾಡಿ. ಎದುರುಗಡೆಯಿಂದ ಚರ್ಚ್ ಈ ಥರ ಕಾಣ್ತದೆ ನೋಡಿ, ಏನು ಚಂದ ಇದಲ್ಲ. ಇಲ್ಲಿ ನಾನು ನಿಮಗೆ ತೋರಿಸ್ತೇನೆ ನೋಡಿ, ಎಲ್ಲರೂ ಪಾಪ ಮಲಗಿದ್ದಾರೆ. ಅಂದರೆ ತುಂಬ ದೂರ ಇರೋರಿಗೆ ಜರ್ನಿ ಮಾಡಲಿಕ್ಕೆ ಆಗುದಿಲ್ಲ ಅಲ್ಲ. ಇಲ್ಲಿ ನೋಡಿ, ಫುಲ್ ಮಲಗಿದ್ದಾರೆ. ಆಮೇಲೆ ಇಲ್ಲೊಂದು ತೋರಿಸ್ತೇನೆ ನಿಮಗೆ, Saint Sebastian pray for us ಅಂತ ಸಮಥಿಂಗ್ ಏನೋ ಇದೆ ನೋಡಿ. ಈಗ ನಾನು ಎಂತ ಅಂದರೆ ಈಗ ಕ್ಯಾಂಡಲ್ ವಿಶ್ನ ಎನಿಸಿ ನಾನೀಗ ಕ್ಯಾಂಡಲ್ನ ಹಚ್ಚಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನೊಟ್ಟಿಗೆ ಬನ್ನಿ ಆಯಿತಾ. ಇಲ್ಲಿ ಗಾರ್ಡನ್ಗೆ ನೀರೆಲ್ಲ ಹಾಕ್ತಿದ್ದಾರೆ, ಸ್ಪ್ರಿಂಕ್ಲರ್ ಎಲ್ಲ ಹಾಕಿದ್ದಾರೆ ನೋಡಿ, ಚಂದ ಇದೆಲ್ಲ. ಉದ್ದ ಮಲ್ತೊಂದುಲ್ಲಾರ.
ಹಾಂ, ಉದ್ದ ನಿಕ್ಕಿಂದೆಕ್ಲ ಆಪುಂಡತ್ತೆ, ಒಂಜಿ ಪಾಡೊಲಿ ಕಟ್ ಮಂತ್.
ಸೊ ನಾನಿಲ್ಲಿ ಕ್ಯಾಂಡಲ್ನ ಹಚ್ಚಿದ್ದೇನೆ. ಮತ್ತು ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಇದೆಲ್ಲ ಏನು ವೈಟ್ ವೈಟ್ ಅಂತ. ಇದೆಲ್ಲ ಸಹ ಮೇಣದ ಬತ್ತಿ ಉರಿದು ಮೆಲ್ಟ್ ಆಗಿ ಈ ಇಷ್ಟು ಇದೆ, ಇಷ್ಟು ಆಗಿದೆ. ಸೊ ವಾಯ್ಸ್ ನಾನು ತುಂಬ ಸ್ಲೋ ಆಗಿ ಕೊಡ್ತಿದ್ದೇನೆ, because ಯಾಕಂದರೆ ನನಗೆ ಹೆದರಿಕೆ ಆಗ್ತಿದೆ, ಜೋರು ಮಾತಾಡಿದರೆ ಎಂತಾದರೂ ಅಂದ್ಕೊಳ್ತಾರಂತ ಅಷ್ಟೇ. ಇಲ್ಲಿ ಒಂದು ನೋಡಿ, ಇದು ಸಹ ಕ್ಯಾಂಡಲ್ ಆ್ಯಕ್ಚುಲಿ, ಇದು ಸಹ ಮೆಲ್ಟ್ ಆಗಿದೆ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಫುಲ್ ಲೈಟಿಂಗ್ಸ್. ಈಗ ಸ್ವಲ್ಪ ಕಡಿಮೆ ಜನ ಇದ್ದಾರೆ, ಹೊರಗಡೆ ಇದ್ದಾರೆ, ಬಟ್ ಚರ್ಚ್ನಲ್ಲಿ ಈಗ ಸ್ವಲ್ಪ ಕಡಿಮೆ ಇದ್ದಾರೆ. ಆಮೇಲೆ ಇಲ್ಲಿ ಏನೋ ಇದೆ, ಒಂದು ನಿಮಿಷ ನೋಡುವ. I think ಇದು ಕಾಯಿನ್ ಹಾಕಿದ್ದಾರೆ, ಏನಂತ ಗೊತ್ತಿಲ್ಲ. ಮತ್ತು ಇಲ್ಲಿ ಒಂಥರ ಹೀಗೆ ಇದೆ, ಇಲ್ಲಿ ಪ್ಯಾಕೆಟ್ಸ್ ಇದೆ, ಗೊತ್ತಿಲ್ಲ ಏನಂತ. ಓಕೆ, ಸೊ ಚರ್ಚ್ ಒಳಗಡೆ ಆಯಿತು. ಈಗ 2:30 ಆಗಿದೆ. ತುಂಬ ಹಸಿವಾಗ್ತಿದೆ, ಹೋಗಿ ಒಮ್ಮೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಬರುವ. ಈಗ ಚರ್ಚಿಂದ ಹೊರಗಡೆ ಹೋಗ್ತಾ ಇದ್ದೇನೆ. ಪ್ರೇಯರ್ ಎಲ್ಲ ನಾನು ಮಾಡಿದೆ. ಓಕೆ, ಮಾಡಿ ಇನ್ನೊಮ್ಮೆ ಹತ್ತಿರದಿಂದ ತೋರಿಸ್ತೇನೆ, ಒಂದು ನಿಮಿಷ. ಸಿ, ಕಾಣ್ತಿದಲ್ಲ ನನ್ನ ಹಿಂದುಗಡೆ? ಸೊ ನಿಮಗೆ ಬರಲಿಕ್ಕೆ ಆಗದಿದ್ದರೆ ಇಲ್ಲಿ ನಾನೇ ಪ್ರೇ ಮಾಡಿ. ಓಕೆ, ಇಲ್ಲಿ ನಾನೇ ಪ್ರೇ ಮಾಡಿ. ಇದು ಎಂಟ್ರಿ. ಸೊ ಇಲ್ಲಿಂದ ಹಿಂಗೆ ಬರಬೇಕು. ಇಲ್ಲಿ ನಾನು ಕ್ಯಾಂಡಲ್ ಹಾಕಿ ಹಚ್ಚಿದ್ದು. ಓಕೆ, ಇದು ಚರ್ಚ್. ಸೊ ಇಲ್ಲಿ ಒಂದು ನೋಡಿ, ಈಗ ನಾವು ಹಿಂದೂ ದೇವಸ್ಥಾನಗಳೆಲ್ಲ ಕೊಡಿ ಅಂತ ಹೇಳ್ತೇವಲ್ಲ, ಸೊ ಇಲ್ಲಿ ಈ ಥರ ಏನು ಹೇಳ್ತಾರೆ ಗೊತ್ತಿಲ್ಲ ನನಗೆ ಇದರ ಬಗ್ಗೆ, ಸಾರಿ. ಯಾ, ಈ ಥರ ಇದೆ ವ್ಯೂಸ್, ಸಕ್ಕತ್ತಾಗಿದೆ. ಗೈಸ್, ಗಂಟೆ 4 ಗಂಟೆ. ಎಷ್ಟಾಯ್ತು ಟೈಮ್?
3:30.
3:30 ಆಯಿತು. ಸಾರಿ, ನಮಗೆ ಊಟ ಸಿಗಲಿಲ್ಲ. ಸೊ ಕಟೀಲ್ ದೇವಸ್ಥಾನದ ಹತ್ತಿರ ನಮಗೊಂದು ಚಾಯ್ ಪಾಯಿಂಟ್ ಸಿಕ್ತು. ಸೊ ಅಲ್ಲಿ ಚಹಾ ಕುಡಿದು ಪುನಃ ಜರ್ನಿ ಸ್ಟಾರ್ಟ್ ಮಾಡಬೇಕು. ನೋಡಿ, ಚಹಾ ಮತ್ತೆ ಒಂದು ಎರಡು ವಡೆ ತಗೊಂಡಿದ್ದೇವೆ. ಇಲ್ಲಿ ಇವರು ಮಾಡುದೇ ಒಂದು ಅಜ್ಜ ಮಾತ್ರ. ಸೊ ಇಲ್ಲಿ ಬಂದರೆ ಕಟೀಲ್ನ ಈ ಕಟೀಲ್ ದೇವಸ್ಥಾನ ಅಲ್ಲಿ ಇರೋದು ಎದುರು, ಅದು ಹತ್ತಿರನೇ ಇರೋದು. ಬಂದರೆ ಪ್ಲೀಸ್ ಇಲ್ಲಿ ಬಂದು ತಿಂದೋಗಿ. ಓಕೆ ಗಾಯ್ಸ್, ಈಗ ಟೈಮ್ ಎಷ್ಟಾಗಿದೆ ಅಂದರೆ 4:57 ಆಗಿದೆ. ರೀಚ್ ಆದ್ವಿ. ಇನ್ನು ಸ್ವಲ್ಪ ನಡಿಲಿಕ್ಕುಂಟು. ಬೆಳಿಗ್ಗೆ ಬೆಳಿಗ್ಗೆ ರೋಡಲ್ಲಿ ನಾಯಿ ಎಲ್ಲ ಬೊಗಳ್ತುಂಟು ಸಿಕ್ಕಾಪಟ್ಟೆ ಕಾರೊಟ್ಟಿಗೆ. ಎಸ್, ಇಲ್ಲಿಗೆ ನನ್ನ ವಿಡಿಯೋನ ನಾನು ಎಂಡ್ ಮಾಡುದು. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೇನೆ. ಬಾಯ್ ಬಾಯ್.